ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ಸಹಾಯ ಆಗುವಂತೆ ಕಳೆದ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಚರ್ಚೆ ಮಾಡಿದ್ದ ಥರನೇ ಈ ಒಂದು ವಿಡಿಯೋದಲ್ಲಿ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆ, ಇದು CTETನ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. 2014ರ ಒಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಇವು ಕಾಮನ್ ಸಬ್ಜೆಕ್ಟ್. ಇನ್ನು ಉಳಿದಂತೆ ನೀವು ಸಮಾಜ ವಿಜ್ಞಾನ ಅಥವಾ ಗಣಿತ ವಿಜ್ಞಾನವನ್ನು ನೀವು ಅಟೆಂಡ್ ಮಾಡ್ತೀರಾ. ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು GPSTR ಆಗಿರ್ಬೋದು ಅಥವಾ ನಿಮ್ಮ ಮುಂದಿನ ಯಾವುದೇ TETಗಾಗಿರ್ಬೋದು, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಈಗ B.Ed ಮಾಡ್ತಿರ್ತಕ್ಕಂಥವ್ರು ಅಥವಾ B.Ed complete ಆಗಿ TETಗೆ ಅಟೆಂಡ್ ಮಾಡ್ತಕ್ಕಂಥವ್ರು, ಹಾಗೆಯೇ ಮುಂದೆ GPSTR ಬರೀತಕ್ಕಂಥವ್ರು ಕೂಡ ಒಂದೊಂದು ಅಂಕಗಳು ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇನ್ಯಾಕೆ ತಡ, ಈಗಲೇ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾವ ಪ್ರಶ್ನೆಗಳಲ್ಲಿ ನಿಮಗೆ ಡೌಟ್ ಇದೆ ಅದನ್ನು ನಮ್ಮೊಂದಿಗೆ ಚರ್ಚೆ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಗ್ರೂಪ್ಗಳು ಕೂಡ ಇದ್ದಾವೆ, ಅಲ್ಲಿ ಕೂಡ ನೀವು ಜಾಯ್ನ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ ಅಂತ ಹೇಳ್ತಾ, ಕೆಲವೇ ಪ್ರಶ್ನೆಗಳಿದ್ರೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಶ್ನೆಗಳಾಗಿದ್ದಾವೆ ಅಂತ ಹೇಳ್ತಾ ಪ್ರಶ್ನೆಯನ್ನು ಪ್ರಾರಂಭ ಮಾಡೋಣ. ಮೊದಲನೇ ಪ್ರಶ್ನೆ ಈ ಥರ ಇದೆ. ಭಾಷೆಯನ್ನು ಕಲಿಯುವವರು ಅರ್ಥದ ಅನುಸಂಧಾನದ ಮೂಲಕ ಸಂವಹನ ಕೌಶಲವನ್ನು ಬೆಳೆಸಿಕೊಳ್ಳುತ್ತಾರೆ. ನೋಡಿ, ಇದು ಒಂದು ವರ್ಡ್ ಯೂಸ್ ಮಾಡಿದ್ದಾರೆ, ಏನಪ್ಪಾ ಅಂದರೆ ಅರ್ಥದ ಅನುಸಂಧಾನದ ಮೂಲಕ ಅಂತ ಹೇಳ್ಬಿಟ್ಟು. ಸೊ ಹಾಗಂದ್ರೆ ಏನು ಅಂತ ಕೇಳಿದರೆ ಆಪ್ಷನ್ಸನ್ನು ನೋಡಿ. ಆಗಿಂದಾಗ್ಗೆ ಶಬ್ದಕೋಶವನ್ನು ಬಳಸಿ ಸರಿಯಾದ ಅರ್ಥವನ್ನು ಕಲಿತು ಬಳಸುವುದು ಎಂದರ್ಥ. ಹೆಚ್ಚಿನ ಸ್ಪಷ್ಟೀಕರಣದೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡು ಮಾಹಿತಿಯನ್ನು ಪುನರ್ರಚಿಸಿ ಅರ್ಥ ಮಾಡಿಕೊಳ್ಳುವುದು ಎಂದರ್ಥ. ವ್ಯಾಕರಣ ರಚನೆಗಳನ್ನು ಬಳಸುವುದು ಎಂದರ್ಥ. ಆ ಪತ್ರಿಕೆಗೆ ಅಥವಾ ಪಠ್ಯಕ್ಕೆ ಸಂಬಂಧಿಸಿದ ಬೋಧಕರೊಡನೆ ಚರ್ಚಿಸಿ ತಮ್ಮ ಅನುಮಾನಗಳನ್ನು ಬಗೆಹರಿಸಿಕೊಳ್ಳುವುದು. ಈ ರೀತಿಯಾದ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಈ ಆಪ್ಷನ್ಸ್ಗಳಲ್ಲಿ ನಮಗೆ ಬೇಗ ಗೊತ್ತಾಗೋದಿಲ್ಲ, ಆದರೂ ಕೂಡ ನಾವು ಗೆಸ್ಸಿಂಗ್ ಮಾಡ್ಬೋದು. ಹೇಗೆ ಅಂದರೆ ನೋಡಿ, ಅರ್ಥದ ಅನುಸಂಧಾನ ಯಾವಾಗಲೂ ಕೂಡ ನಾವು ಮೀನಿಂಗಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ನಮಗೆ ಗುರುಗಳು ಪಾಠ ಮಾಡುವಂಥ ಸಂದರ್ಭದಲ್ಲಿ ಪ್ರೈಮರಿಯಲ್ಲಿ ಹೇಳ್ತಾ ಇದ್ರು ಯಾವಾಗಲೂ ಏನಂತ ಅಂದರೆ, ಅರ್ಥವಿಲ್ಲದ ಓದು ವ್ಯರ್ಥ ಅಂತ. ಒಂದು ಕಡೆ ಕುತ್ಕೊಂಡು ಬಾಯಪಾಠ ಹಾಕೋದು, ಸುಮ್ಮನೆ A plus B whole square, A plus B whole square is equal to A square plus B square plus 2ab, ಇದು ಸೂತ್ರ ಒಂದು ಲೆಕ್ಕಕ್ಕೆ ಏನೋ ಒಂದು ನೆನಪಲ್ಲಿರಲಿಕ್ಕೆ ಆಗತ್ತೆ. ಆದರೆ ಕನ್ನಡನೂ ಇಂಗ್ಲೀಷು ಎಲ್ಲ ಸಬ್ಜೆಕ್ಟ್ಗಳನ್ನು ಸಮಾಜ ವಿಜ್ಞಾನವನ್ನು ಅಂತ ಹೇಳ್ಬಿಟ್ಟು ನಾವು ಏನು ಮಾಡಬಾರ್ದು, ಬಾಯ್ಪಾಠ ಹಾಕಬಾರ್ದು, ಅರ್ಥದ ಮೂಲಕ ನಾವು ಕಲಿಬೇಕು ಅಂತಕ್ಕಂಥದ್ದು. ಅದನ್ನು ಇಲ್ಲಿ ಪ್ರಶ್ನೆಯಾಗಿ ಮಾಡಿದ್ದಾರೆ. ಇದರ ಅರ್ಥ ಅವರು ಆಗಿಂದಾಗೆ ನೋಡಿ, ಅಲ್ಲಿ ಆಪ್ಷನ್ಸನ್ನು ನೋಡೋದಾದ್ರೆ ಆಗಿಂದಾಗೆ ಒಂದು ಡಿಕ್ಷನರಿಯನ್ನು ಬಳಸಿ ಸರಿಯಾದ ಅರ್ಥವನ್ನು ಬಳಸಬೇಕು ಅಂತ. ಖಂಡಿತ ಅಲ್ಲ. ಅರ್ಥದ ಅನುಸಂಧಾನ ಅಂದರೆ ಅದಲ್ಲ.
ಹೆಚ್ಚಿನ ಸ್ಪಷ್ಟೀಕರಣದೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡು ಮಾಹಿತಿಯನ್ನು ಪುನರ್ರಚಿಸಿ ಅರ್ಥ ಮಾಡಿಕೊಳ್ಳುವುದು ಎಂದರ್ಥ. So this is the correct answer. ಅಂದರೆ ಮಾಹಿತಿಯನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡು ಅದನ್ನು ಹಂಚಿಕೊಂಡು ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡಿ ಪುನರ್ರಚಿಸಿ ಅರ್ಥ ಮಾಡಿಕೊಂಡ್ರೆ ಅದು ನಿಜವಾದ ಅರ್ಥದ ಅನುಸಂಧಾನದ ಮೂಲಕ ಆಗುವಂಥ ಸಂವಹನ ಕೌಶಲ್ಯ. ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಮಧ್ಯೆ ಒಳ್ಳೆಯ ಕೌಶಲ್ಯ ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಕೆಳಗೆ ಕೊಟ್ಟಿರುವಂಥ ಭಾಷಾ ಕೌಶಲ್ಯಗಳನ್ನು ಸುಲಭವಾಗಿ ಈ ಕ್ರಮದಲ್ಲಿ ಗಳಿಸಿಕೊಳ್ಳಬಹುದು. ಈ ಒಂದು ಅಂದರೆ ಯಾವ ಕ್ರಮದಲ್ಲಿ ನಾವು ಭಾಷಾ ಕೌಶಲ್ಯಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು ಅಂತ ಕೇಳಿದ್ದಾರೆ. ಸೊ ನೋಡೋಣ, ಆಪ್ಷನ್ಸ್ ಈ ಥರ ಇದೆ. ಕೇಳಿಸಿಕೊಳ್ಳುವುದು, ಮಾತನಾಡುವುದು, ಓದುವುದು, ಬರೆಯುವುದು. ಸೊ ಇದು ಒಂದು ಆಪ್ಷನ್ ಇದೆ. ಸೊ ಇದು ಕೂಡ ಅದೇ ರಿಪೀಟೆಡ್ ಆಗಿದೆ. ನೆಕ್ಸ್ಟ್ ಥರ್ಡ್ ಒನ್ನು, ಕೆಲವೊಂದ್ಸರಿ ಪ್ರಶ್ನೆಗಳು ಆ ರೀತಿ ಆಗತ್ತೆ, ಹಿಂದೆ ಮುಂದೆ ಮಾಡಬೇಕಿತ್ತು ಅವರು. ಐದರ್ ಮಾತನಾಡುವುದು, ಕೇಳಿಸಿಕೊಳ್ಳುವುದು ಒಂದು ಕಡೆ ಇರಲಿ, ಇವೆರಡು ಒಂದೇ ಇದೆ. ಸೊ ಇವೆರಡೂ ಒಂದೇ ಅಂತ ನೀವು ತಿಳ್ಕೊಳ್ಬೋದು. ಇನ್ನು ನೆಕ್ಸ್ಟು ಮೂರನೇದು ಕೇಳಿಸಿಕೊಳ್ಳುವುದು, ಓದುವುದು, ಮಾತನಾಡುವುದು, ಬರೆಯುವುದು. ಸೊ ಇವೇ ಒಂದು ತಿರ್ಗಾ ಮುರುಘಾ ಇದ್ದಾವೆ. ಭಾಷಾ ಕೌಶಲ್ಯವನ್ನು ಸುಲಭವಾಗಿ ಕಲಿಬೇಕಾದ್ರೆ ಇದರಲ್ಲಿ ಇಂಪಾರ್ಟೆಂಟಾಗಿ ಯಾವುದು, ಯಾವ ಕ್ರಮದಲ್ಲಿ ಅವನು ಕಲಿಬೇಕು ಅಂತ ನಾವು ನೋಡೋದಾದರೆ, ಮೊದಲು ಯಾವಾಗಲೂ ಕೂಡ ವಿದ್ಯಾರ್ಥಿ ಕೇಳಿಸ್ಕೊಳ್ಬೇಕು. ಇದು ಕೇವಲ ವಿದ್ಯಾರ್ಥಿಗಷ್ಟೇ ಅಲ್ಲ, ಭಾಷಾ ಕಲಿಕೆಗೂ ಅಷ್ಟೇ ಅಲ್ಲ, ಎಲ್ಲ ಒಂದು ಕ್ಷೇತ್ರಗಳಲ್ಲೂ ಎಲ್ಲ ವಿಷಯಗಳಲ್ಲೂ ಕೂಡ ಸಾಮಾನ್ಯ ದಿನನಿತ್ಯ ಜೀವನದಲ್ಲೂ ಕೂಡ ಇದೇ ರೀತಿ ಆಗಬೇಕು. ಯಾರಾದರೂ ಏನಾದರೂ ಹೇಳ್ತಾ ಇದ್ದರೆ ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಬೇಕು. ನಂತರ ನಾವು ಅದರ ಬಗ್ಗೆ ಮಾತನಾಡಬೇಕು, ಹಾಗೆ ಓದಬೇಕು. ಈ ಎಲ್ಲ ಕೆಲಸಗಳ ನಂತರ ನಾವು ಅದನ್ನು ಬರಿಬೇಕು. ಸೊ ಆಗ ಮಾತ್ರ ಏನಾಗುತ್ತೆ, ಭಾಷಾ ಕೌಶಲ್ಯವನ್ನು ನಾವು ಗಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆಪ್ಷನ್ 1, ಇವೆರಡು ಆಯ್ಕೆಗಳು ಸೇಮ್ ಇರೋದ್ರಿಂದ ಆಯ್ಕೆ 1 ಅಂತ ನೀವು ಉತ್ತರವನ್ನು ತಗೊಳ್ಬೋದು. ಮುಂದಿನ ಪ್ರಶ್ನೆ ಈ ಥರ ಇದೆ. ಭಾಷಾ ಕಲಿಕೆ ಯಾವಾಗ ಸಾರ್ಥಕವಾಗುತ್ತದೆ ಎಂದರೆ ಅವರ ಕಲಿಕೆ ಅಂತಕ್ಕಂಥದ್ದು ಮಾತೃಭಾಷೆಯ ರೂಪ ಮತ್ತು ಶಬ್ದಗಳಿಗೆ ಹತ್ತಿರ ಇದ್ದಾಗ, ಕಾಲೇಜು ಶಿಕ್ಷಣದ ಪ್ರವೇಶದಲ್ಲಿ ಸಹಾಯಕವಾದಾಗ, ಅಂದರೆ ಕಾಲೇಜಿಗೆ ಅವ್ರು ಸೇರೋಕೆ ಹೆಲ್ಪ್ ಮಾಡಿದರೆ, ಅಥವಾ ತಮ್ಮ ಜೀವನದ ಮೌಲ್ಯ ಮತ್ತು ಗುರಿಗಳಲ್ಲಿ ಕ್ರಿಯಾತ್ಮಕವಾಗಿ ತೊಡಗಿಸಿಕೊಂಡಾಗ, ನಿಯಂತ್ರಿತ ತರಗತಿಯ ವಾತಾವರಣದಲ್ಲಿ ಕಲಿತಾಗ. ಅಂದರೆ ಭಾಷಾ ಕಲಿಕೆ ಯಾವಾಗ ಸಾರ್ಥಕ ಆಗುತ್ತೆ? ಎಸ್, ನೀವು ಗೆಸ್ ಮಾಡಿರ್ತೀರಾ. ಸಾಕಷ್ಟು ಜನ ನನಗೆ ಒಂದು ಹೇಗೆ ಅಂದರೆ ಚೈತನ್ಯವನ್ನು ಕೊಡೋದು ನಿಮ್ಮ ಕಮೆಂಟ್. ನನಗೆ ಲಾಸ್ಟ್ ಒಂದು 2 ಮ್ಯಾಥ್ಸ್ ಕ್ಲಾಸನ್ನು ಮಾಡಿದ್ದೆ.
ಆ ಸಂದರ್ಭದಲ್ಲಿ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ. ಎಷ್ಟು ಒಳ್ಳೆ ಕಮೆಂಟ್ಸ್ ಇತ್ತು ಅಂದರೆ ನಾನು ಓದಿ ನಿಜವಾಗ್ಲೂ ಮತ್ತೆ ಪ್ರಿಪೇರ್ ಆಗಿ ಕ್ಲಾಸನ್ನು ಮಾಡಬೇಕು ಅನ್ನೋಷ್ಟು ಖುಷಿ ಆಯಿತು. ಸೊ ಅದನ್ನು ನಾನು ಯಾಕೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಆವಾಗ ನಿಜವಾಗ್ಲೂ ನಾನು ವಿಡಿಯೋ ಮಾಡಿದ್ದಕ್ಕೆ ಈ ಸಾರ್ಥಕ ಅಂತಕ್ಕಂಥ ಒಂದು ವರ್ಡ್ ಯೂಸ್ ಆಗುತ್ತೆ. ಅದು ವ್ಯೂಸ್ ಕಡಿಮೆ ಅದೆಲ್ಲ ನನಗೆ ಇಂಪಾರ್ಟೆಂಟ್ ಅಲ್ಲ, ಅಮೌಂಟಿಂದು ಏನೂ ಇಲ್ಲ. ನಾನು ಕೂಡ ನನ್ನ ಫ್ರೀ ಟೈಮ್ನ ಸದುಪಯೋಗ ಪಡಿಸ್ಕೊಳ್ತೀನಿ. ನಾಳೆ ಕಾಲ್ಫರ್ ಆಗ್ಬೋದು, ಆವಾಗ ನಿಮಗೆ ಟೈಮ್ ಇಲ್ಲದೇನೂ ಇರ್ಬೋದು. ಒಟ್ಟಿಗೆ ನಾವು ಒಂದೇ ಸಲ ಒಂದು ದೊಡ್ಡ ಮುದ್ದೆ ಅಥವಾ ದೊಡ್ಡ ರೊಟ್ಟಿ ತಿನ್ನೋಕ್ಕಾಗಲ್ಲ, ಮುರ್ಕೊಂಡು ಮುರ್ಕೊಂಡೇ ತಿನ್ನಬೇಕು. ಹಾಗೆಯೇ ಜ್ಞಾನ ಅಂತಕ್ಕಂಥದ್ದು ಒಂದೇ ಸಲಕ್ಕೆ ಬಂದು ಬಿಡೋದಿಲ್ಲ, ಅದರ ಟೈಮ್ ಬೇಕಾಗತ್ತೆ. ಸೊ ಅದಕ್ಕೆ ಒಂದು ವರ್ಷದ ಅವಧಿಯಲ್ಲಿರುವಂಥ ಪಠ್ಯಪುಸ್ತಕಗಳು 6ರಿಂದ 10ನೇ ತರಗತಿವರೆಗೆ, ಕೆಲವೊಂದು ಸರಿ PUC ಎಲ್ಲವನ್ನು ನಾವು ಓದಬೇಕಾಗತ್ತೆ. ಕೊನೆಗೆ ಆ ಓದಿದ್ದ ನಂತರ ನಾವು ಪರೀಕ್ಷೆಯನ್ನು ಹೇಗೆ ಬರಿತೀವಿ ಅದು ಇಂಪಾರ್ಟೆಂಟ್, ಬರೀ ಓದೋದಷ್ಟೇ ಅಲ್ಲ. ಬರೆದಾದ ನಂತರ ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನು ಒಬ್ಬರು ಹೈಲೈಟ್ ಮಾಡಿ ಕಮೆಂಟ್ ಮಾಡಿದರು. ಏನಪ್ಪ ಅಂದರೆ, ಕ್ವಶನ್ ಪೇಪರ್ ಏನೋ ಬಿಡಿಸ್ತಾ ಇದ್ದೀವಿ, ಇಷ್ಟು ಈಸಿ ಕ್ವಶನ್ ಪೇಪರಾ ಅನ್ನೋ ಒಂದು ಭಾವನೆ ನಮಗೆ ಈಗ ಬರುತ್ತೆ. ಯಾವಾಗ when we are outside, ನಾವೀಗ ಹೊರಗಡೆ ಇದ್ದೀವಿ, ಈಗ ಎಕ್ಸಾಮ್ ಇಲ್ಲ, ಪೇಪರ್ನ ಹಳೆದನ್ನು ನೋಡ್ತಾ ಇದ್ದೀವಿ. ಬಟ್ ನಿಮಗೆ ಎಕ್ಸಾಮ್ ಇದ್ದಾಗ ನೀವು ಆ ಪೇಪರ್ನ ಬರಿತಾ ಇದ್ದಾಗ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ನಿಮಗೆ ಅದು ಏನು ಅನಿಸುತ್ತೆ ಅಂದಾಗ, ಎಸ್ ಅಬ್ಸಲ್ಯೂಟ್ಲಿ ನಾವು ಅದನ್ನು ಫೇಸ್ ಮಾಡಿದ್ದೀವಿ ಅಂತ ಒಬ್ಬರು ಕಮೆಂಟ್ ಮಾಡಿದ್ರಿ. ಸೊ ನೀವು ಕೂಡ ಈ ವಿಡಿಯೋವನ್ನು ನೋಡ್ತಾ ಇರ್ಬೋದು. ನಾನು ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ವಿಡಿಯೋ ತರಗತಿಯನ್ನು ಕಂಟಿನ್ಯೂ ಮಾಡ್ತೀನಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೀವು ಗೆಸ್ ಮಾಡಿ ನನಗೆ ಏನಿರ್ಬೋದು? ಎಸ್, ತಮ್ಮ ಜೀವನದ ಮೌಲ್ಯ. ನೋಡಿ, ಜೀವನದಲ್ಲಿ ಒಂದು ವ್ಯಾಲ್ಯೂ ಮತ್ತು ಒಳ್ಳೆಯ ಒಂದು ಏಮನ್ನು ಆ ಕ್ರಿಯಾತ್ಮಕವಾಗಿ ತೊಡಗಿಸಿಕೊಂಡಾಗ, ಅಂದರೆ ಅವ್ರ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಾಗ ಮಾತ್ರ ಈ ಒಂದು ಭಾಷಾ ಕಲಿಕೆ ಅಂತಕ್ಕಂಥದ್ದು ಸಾರ್ಥಕ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಮಕ್ಕಳಿಗೆ ಕಲಿಕೆಯನ್ನು ತಂದು ಕೊಡಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾಷಾ ಕಲಿಕಾ ಚಟುವಟಿಕೆಯಲ್ಲಿ ಕೊಟ್ಟಿರುವಂಥ ಪದಗಳ ಪಟ್ಟಿಯಲ್ಲಿನ ಶೀರ್ಷಿಕೆಗಳನ್ನು ನೋಡಿಕೊಂಡು, ಅಂದರೆ ಹೆಡ್ಲೈನ್ಸನ್ನು ನೋಡಿಕೊಂಡು ಕಲಿಯುವವರು ಧ್ವನಿ ಸುರುಳಿಯೊಂದನ್ನು ಹಾಕುವ ಮುಂಚೆ ಬರುವ ತಲೆ ಬರಹವನ್ನು ಗಮನಿಸಿ ಆರಿಸಬೇಕು. ಈ ಚಟುವಟಿಕೆ ಏನನ್ನು ಸೂಚಿಸುತ್ತೆ ಅಂತ ಕೇಳಿದ್ದಾರೆ. ಅಂದರೆ ಒಂದು ಆಡಿಯೋ ಕ್ಲಿಪ್ಪನ್ನು ಪ್ಲೇ ಮಾಡ್ತಾರೆ, ಅದಕ್ಕೆ ಮುಂಚೆ ಅದನ್ನು ಟೈಟಲನ್ನು ಕೊಡ್ತಾರೆ. ಆ ಟೈಟ್ಲ್ ಮುಖಾಂತರನೇ ನೀವು ಅದರ ಬಗ್ಗೆ ಮೊದಲೇ ಒಂದಷ್ಟು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಈ ಚಟುವಟಿಕೆ ಯಾವುದನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡ್ಬೋದು, ಯಾವ ರೀತಿ ಇದಾವೆ ಆಪ್ಷನ್ಸ್ ಅಂತ. ಒಂದು ವಿಷಯವನ್ನು ಗಳಿಸುತ್ತಾನೆ, ಉತ್ತರವನ್ನು ಊಹಿಸುತ್ತಾನೆ, ಕೈ ಬಿಟ್ಟಿರುವ ಮಾಹಿತಿಯನ್ನು ತುಂಬುತ್ತಾನೆ, ಧ್ವನಿ ಸುರುಳಿಯಲ್ಲಿರುವ ಮಾಹಿತಿಯನ್ನು ಕುರಿತು ಭವಿಷ್ಯ ಕಥನ ಅಂತ ಇದೆ. Yes, we have to guess what in the audio clip ಅಂತ ಅಂದರೆ ನಾವು ಮುಂದೆ ಅದರಲ್ಲಿ ಏನು ಬರಬಹುದು ಅನ್ನೋದನ್ನು ಅಡ್ವಾನ್ಸ್ ಆಗಿ ಗೆಸ್ ಮಾಡ್ತೀವಿ. ನಂತರ ಅದನ್ನು ಏನು ಮಾಡ್ತೀವಪ್ಪ ಅಂದರೆ ಮಕ್ಕಳಿಗೆ ಕೊಟ್ಟಾಗ ಅದು ಇನ್ನಷ್ಟು ಆಳವಾಗಿ ಜ್ಞಾನ ಅಂತಕ್ಕಂಥದ್ದು ಮಕ್ಕಳಲ್ಲಿ ಸಂರಚನೆ ಆಗತ್ತೆ ಅನ್ನೋ ಒಂದು ಉದ್ದೇಶ.
ಇದನ್ನು ನಾನು ಯಾಕಿಷ್ಟು ವಿವರವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಪ್ರಶ್ನೆ ಪರೀಕ್ಷೆಯಲ್ಲಿ ಬರುತ್ತೆ ಅಂತಲ್ಲ, ನಾವು ಯಾವ ರೀತಿ ಅರ್ಥ ಮಾಡಿಕೊಂಡ್ರೆ ಪರೀಕ್ಷೆಯಲ್ಲಿ ತಪ್ಪು ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮೆಥಡ್ ಹೇಳಿದ್ದೆ ನಾವು, ರಿಮೂವಲ್ ಮೆಥಡ್. ಯಾವಾಗ ನೋಡಿ, ವಿಷಯವನ್ನು ಗಮನಿಸುತ್ತಾನೆ, okay, but it is not suitable for this. ವಿಷಯವನ್ನು ಗಮನಿಸೋದು ಅಷ್ಟೇ ಅಲ್ಲ, ಉತ್ತರವನ್ನು ಊಹಿಸುತ್ತಾನೆ, ಓಕೆ, ಮತ್ತು ಭವಿಷ್ಯದ ಕಥನ ಇದು ಕೂಡ ಓಕೆ, ಕೈ ಬಿಟ್ಟಿರುವ ಮಾಹಿತಿಯನ್ನು ಇದು ಬರೋದಿಲ್ಲ. ಇವೆರಡರಲ್ಲಿ ಒಂದು ಮ್ಯಾಕ್ಸಿಮಮ್ ಯಾವುದು ಅಂತ ಹೇಳಿದ್ರೆ ಧ್ವನಿ ಸುರುಳಿಯ ಮಾಹಿತಿಯನ್ನು ಕುರಿತು ಭವಿಷ್ಯ ಕಥನ. ಸೊ ಇದು ಅಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಯಾವಾಗಲೂ ಕೂಡ ಎರಡು ಆನ್ಸರಲ್ಲಿನೇ ಭಾಳ 50-50 ಆಗುತ್ತೆ, ಅಲ್ಲೇ ನಮ್ಮ ಅಂಕಗಳು ಕೂಡ ಹೋಗೋದು. ಅದನ್ನು ನಾವು ಗಮನದಲ್ಲೇ ಇಟ್ಕೊಳ್ಬೇಕು. ಈ ಒಂದು ಪ್ರಶ್ನೆ ಒಂಚೂರು ನನಗೂ ಗೊಂದಲ ಇದೆ, ಹಾಗಾಗಿ ಅದನ್ನು ನಾನು ಹೇಳಲಿಕ್ಕೆ ಹೋಗಲ್ಲ ನಿಮಗೆ. ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಈ ಥರ ಇದೆ: ಪರಿಣಾಮಕಾರಿ ಮಾನವ ಸಂವಹನ ಅಂದರೆ ಮಾತನಾಡೋದು ಅಥವಾ ಬರವಣಿಗೆ ಮತ್ತು ಮಾನವ ವಿಚಾರಗಳ ಮಧ್ಯೆ ಇರುವಂಥ ಮೂಲ ಸಂಬಂಧ ಯಾವುದು ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ನಾವು ಹೇಳ್ತೇವೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಎಫೆಕ್ಟಿವ್ ಕಮ್ಯುನಿಕೇಷನ್ ಯಾವುದು? ದೊಡ್ಡ ಅಕ್ಷರದಿಂದ ಪ್ರಾರಂಭ ಮಾಡೋದು, ವಿರಾಮ ಚಿಹ್ನೆಯನ್ನು ಹಾಕೋದು, ರಾಗ ಮತ್ತು ಒತ್ತು ಕೊಡೋದು, ಹಾಗೆಯೇ ವ್ಯಾಕರಣಾತ್ಮಕ ರಚನೆಗಳು, ಉಚ್ಚಾರಣೆ ಮತ್ತು ಘಾತ ಇವುಗಳ ಮೇಲೆ ಕೊಡ್ತಕ್ಕಂಥದ್ದು. ಇದು ಒಂದು ಮೂಲ ಸಂಬಂಧ ಅಥವಾ ಇದು ಮುಖ್ಯ ವಿಚಾರಗಳ ಮಧ್ಯೆ ಬಹಳ ಮುಖ್ಯವಾದದ್ದು ಅಂತ ಇದೆ. ಸೊ ಯಾವುದು ಹಾಗಾದರೆ ಇದರಲ್ಲಿ ಪರಿಣಾಮಕಾರಿ ಮಾನವನ ಸಂವಹನ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದು ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗತ್ತೆ? ರಾಗವಾಗಿ ಹೇಳೋದ್ರಿಂದನ ಮತ್ತು ಒತ್ತು ಕೊಡೋದ್ರಿಂದನ ಅಲ್ಲ. ಮತ್ತು ಅದರ್ ದ್ಯಾನ್ that ದೊಡ್ಡ ಅಕ್ಷರದಿಂದ ಪ್ರಾರಂಭವಾಗಿ ಅಲ್ಪ ವಿರಾಮ ಪೂರ್ಣ ವಿರಾಮ ಖಂಡಿತ ಅಲ್ಲ. ಇನ್ನು ಉಚ್ಚಾರಣೆ ಮತ್ತು ಗಾಥಾ ಇದು ಕೂಡ ಅಲ್ಲ. ಬದಲಾಗಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವ್ಯಾಕರಣಾತ್ಮಕ ರಚನೆಗಳು. ಅಲ್ಲ ಅನ್ನೋದಕ್ಕಿಂತ ಅವೆಲ್ಲವೂ ಸೇರಿದ್ರೇ ತಾನೇ ವ್ಯಾಕರಣ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ಈ ರೀತಿ ಗೆಸ್ ಮಾಡ್ಬೋದು. ವ್ಯಾಕರಣಾತ್ಮಕ ರಚನೆಗಳನ್ನು ನಾವು ಬಳಸೋದ್ರ ಮುಖಾಂತರ ಒಂದು ಬೆಸ್ಟ್ ಕಮ್ಯುನಿಕೇಷನ್ ಅಥವಾ ಮಾನವನ ಸಂವಹನ, ಪರಿಣಾಮಕಾರಿ ಮಾನವನ ಸಂವಹನವನ್ನು ನಾವು ಏನು ಮಾಡ್ಬೋದು, ಮುಖ್ಯವಾಗಿ ಅಥವಾ ಮೂಲ ಸಂಬಂಧವನ್ನು ವ್ಯಾಕರಣಾತ್ಮಕ ರಚನೆಗಳ ಮುಖಾಂತರ ಗಟ್ಟಿ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಅವೆಲ್ಲ ಏನು ದೊಡ್ಡ ಅಕ್ಷರ ಯಾವಾಗ ಬರಿಬೇಕು, ಅಲ್ಪ ವಿರಾಮಗಳು ಯಾವಾಗ ಆಗಬೇಕು, ಒತ್ತು ಕೊಡ್ತಕ್ಕಂಥದ್ದು, ಘಾತ, ಇವೆಲ್ಲವೂ ಕೂಡ ವ್ಯಾಕರಣಾತ್ಮಕ ರಚನೆಗಳೇ ಆಗಿರೋದ್ರಿಂದ ಆಯ್ಕೆ 3 ಇದಕ್ಕೆ ನೇರವಾದ ಸರಿಯಾದ ಉತ್ತರ ಆಗುತ್ತೆ. Go to the next question. ಮುಂದಿನ ಪ್ರಶ್ನೆ ನೋಡಿ. ಪ್ರಶ್ನೆ ಈ ಥರ ಇದೆ: ಉಪಾಧ್ಯಾಯರು ದೃಶ್ಯದ ಮೂಲಕ ಒಂದು ವ್ಯಾಕರಣಾತ್ಮಕ ನಿಯಮ ಮತ್ತು ರಚನೆಗಳನ್ನು ಪರಿಚಯಿಸಿದ್ದಾರೆ. ಒಂದು ದೃಶ್ಯದ ಅದರ ಮುಖಾಂತರ ತೋರಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಮಾತನಾಡುವಾಗ ಅಥವಾ ಬರೆಯುವಾಗ ರಚನೆಗಳನ್ನು ಪರಿಣಾಮಕಾರಿಯಾಗಿ ಬಳಸ್ತಾರೆ. ಓಕೆನಾ? ಅವರು ದೃಶ್ಯದ ಮುಖಾಂತರ ಒಂದು ಪಾಠವನ್ನು ಬೋಧಿಸ್ತಾ ಇದ್ದಾರೆ, ವ್ಯಾಕರಣಾತ್ಮಕ ನಿಯಮಗಳನ್ನು.
ಈ ಸಂದರ್ಭದಲ್ಲಿ ಇಂಥ ವಿಧಾನವನ್ನು ಮಕ್ಕಳು ಬಳಸ್ಕೊಳ್ತಾರೆ ಬೇರೆ ಟೈಮ್ನಲ್ಲಿ ಮಾತನಾಡಬೇಕಾದ್ರೆ ಅಥವಾ ಬರೀಬೇಕಾದ್ರೆ. ಇದನ್ನು ಎಂಥ ವಿಧಾನ ಅಂತ ಕರಿತೀವಿ? ನೋನ್ ಟು ಅನ್ನೋನ್ ಅಂತ ಹೇಳ್ತೀವಿ, ಗೊತ್ತಿರೋದ್ರಿಂದ ಗೊತ್ತಿಲ್ಲದೆಡೆಗೆ. ಇದನ್ನು ನೇರವಾಗಿ ಉತ್ತರ ಹೇಳ್ತೇನೆ, ಇಂಡಕ್ಟಿವ್ ಮೆಥಡ್ ಅಂತ. ಹಾಗಾದರೆ ಡಿಡಕ್ಟಿವ್ ಅಂದ್ರೇನು, ರಿಡಕ್ಟಿವ್ ಅಂದ್ರೇನು, ಕನ್ಸ್ಟ್ರಕ್ಟಿವಿಸಮ್ ಅಂದರೆ ಏನು? ಸೊ ಇದನ್ನು ಕೂಡ ನೀವು ಕಲಿಬೇಕಾಗತ್ತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅವನು ಕೂಡ ನೀವು ವಾಚ್ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗ್ತೇನೆ. ಪ್ರಶ್ನೆ ಈ ಥರ ಇದೆ. ಉಪಾಧ್ಯಾಯರು ವಿದ್ಯಾರ್ಥಿಯಲ್ಲಿನ ಬರವಣಿಗೆಯ ದೋಷ ತಿದ್ದುವಿಕೆಗೆ ಬಹಳ ಪರಿಣಾಮಕಾರಿಯಾದ ಮಾರ್ಗ ಯಾವುದು? ಯಾವಾಗ ಅವನು ಬರವಣಿಗೆಯ ದೋಷವನ್ನು ತಿದ್ದಲಿಕ್ಕೆ ಒಂದು ಒಳ್ಳೆ ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾರೆ ಅಂತ. ಬೋರ್ಡಿನ ಮೇಲೆ ಸರಿಯಾದ ಉತ್ತರವನ್ನು ಬರಿಬೇಕು ಅಂತಕ್ಕಂಥದ್ದು ಒಂದು, ತಪ್ಪು ಉತ್ತರಗಳನ್ನು ತಿದ್ದಬೇಕು, ವಿದ್ಯಾರ್ಥಿಗಳು ಸಂಕೇತದ ಮೂಲಕ ಸ್ವಯಂ ಪ್ರಮುಖ ತಪ್ಪುಗಳನ್ನು ಕಂಡುಹಿಡಿದು ಸರಿಪಡಿಸುವುದು, ಸರಿಯಾದ ಪ್ರತ್ಯುತ್ತರ ಕಲಿಯುವವರಿಗೆ ಅಭ್ಯಾಸ ಮಾಡಿಸುವುದು. ಸೊ ಯಾವಾಗ ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಪರಿಣಾಮಕಾರಿಯಾಗಿ ತಿದ್ದುಪಡಿಯನ್ನು ಮಾಡಿಕೊಳ್ತಾರೆ ಅಂತಕ್ಕಂಥದ್ದು. ಸೊ ಇದನ್ನು ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾವು ಒಂದೊಂದೇ ಆನ್ಸರ್ನ ವಿಮರ್ಶೆ ಮಾಡ್ತಾ ಹೋಗೋಣ. ಆಯ್ಕೆ ಒಂದರಲ್ಲಿ ಏನು ಆಪ್ಷನ್ ಕೊಟ್ಟಿದ್ದಾರೆ? ಬೋರ್ಡಿನ ಮೇಲೆ ಸರಿಯಾದ ಉತ್ತರವನ್ನು ಬರೆಯೋದ್ರ ಮುಖಾಂತರ ಪರಿಣಾಮಕಾರಿಯಾಗಿ ತಂತ್ರ. ಹೌದು, ನಾವು ಸರಿ ಬರೆದಾಗ ಮಕ್ಕಳು ಸರಿ ಮಾಡ್ಕೊಳ್ರೋ ನೀವು ಅಂತ ಹೇಳ್ಬಿಟ್ರೆ ಅವ್ರು ಸರಿ ಮಾಡ್ಕೊಳ್ತಾರೆ. ಆದರೆ ಅದು ಒಂದು ಎಫೆಕ್ಟಿವ್ ಅಂತ ಅನ್ಸೋದಿಲ್ಲ. ನೋಡಿ, ಪರಿಣಾಮಕಾರಿ ಅನ್ನೋ ಒಂದು ವರ್ಡ್ ಇದೆ ಅಲ್ಲಿ, ಸೊ ಅಲ್ಲ. ಇನ್ನು ತಪ್ಪು ಉತ್ತರವನ್ನು ತಿದ್ದೋದು, ಏ ಬಾರೋ ಇಲ್ಲಿ ತಪ್ಪಿದೆ ನೋಡು, ಬರ್ಕೊಳ್ಳೋ, ತಿದ್ಕೊಳ್ಳೋ, ತಿದ್ದೋದು, ನೋಟ್ಬುಕ್ಕಲ್ಲಿ ತಿದ್ಕೊಡೋದು ಅಲ್ಲ. ನಾವು ತಿದ್ಕೊಟ್ರೆ ಅವ್ನ ತಿರ್ಗಾ ಅದನ್ನು ತೆಗೆದು ನೋಡಲ್ಲ. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಓದಿದ್ರೇನೋ ಅಂದರೆ ಹ್ಞೂ ಸರ್ ಅಂತಾರೆ. ನಿಜವಾಗ್ಲೂ ಓದಿದ್ರೇನೋ ಅಂತ ಕೇಳಿದ್ರೆ ಇಲ್ಲಪ್ಪ ನಾನಂತೂ ಓದಿಲ್ಲ, ನಾನು ನಿಜ ಹೇಳ್ತೀನಿ. ನೀವು ನಿಜ ಹೇಳ್ರಿ ಅಂದರೆ ನಾನು ಓದಿಲ್ಲ ಸರ್ ಅಂತಾರೆ. ಹಂಗಾಗಿ ಮಕ್ಕಳು ತಿದ್ಕೊಳ್ಳಲ್ಲ, ತಿದ್ಕೊಟ್ಟಿರೋದನ್ನು ಯಾಕೆ ತಪ್ಪಾಯಿತು ಅನ್ನೋ ಯೋಚನೆ ಕೂಡ ಮಾಡೋದಿಲ್ಲ, ಅದು ತಪ್ಪು. ನೆಕ್ಸ್ಟು, ವಿದ್ಯಾರ್ಥಿಗಳು ಸಂಕೇತಗಳ ಮೂಲಕ ಸ್ವಯಂ ಪ್ರಮುಖ ತಪ್ಪುಗಳನ್ನು ಕಂಡುಹಿಡಿದು ಸರಿಪಡಿಸುವುದು. ಎಸ್, ನೋಡಿ, ಯಾಕೆ ಇದು ನಾನು ಬರಿತಿರ್ತಕ್ಕಂಥ ವಸ್ತು, ನಾನು ಬರೆದಿರ್ತಕ್ಕಂಥ ಪದ ತಪ್ಪಾಗಿದೆಯಾ, ಯಾಕೆ ತಪ್ಪಾಗಿದೆ, ಇದನ್ನು ಹೇಳಿ ನೋಡೋಣ. ಈ ರೀತಿಯಾಗಿ ಅವರೇ ವಿಮರ್ಶೆಯನ್ನು ಮಾಡಿಕೊಂಡು ಸ್ವಯಂ ಮೌಲ್ಯಮಾಪನ ಮಾಡಿಕೊಳ್ಳೋದು ಇದಕ್ಕೆ ಪರಿಣಾಮಕಾರಿಯಾದ ಮಾರ್ಗ. ಮತ್ತು ಮುಂದಿನ ಸರಿಗೆ ಆ ಪದವನ್ನು ಎಂದೂ ಕೂಡ ಅವನು ತಪ್ಪು ಬರೆಯಲ್ಲ. ಸೊ ಸರಿ ಆಯ್ತಲ್ವಾ? So best answer is option 3. Go to the next one. ಬಹಳಷ್ಟು ಬಾರಿ ವಿದ್ಯಾರ್ಥಿಗಳು, ಇಲ್ಲಿ ನಿಮಗೆ ಒಂಚೂರು ಸ್ಪಷ್ಟವಾಗಿ ಸ್ಲೈಡ್ ಕಾಣಿಸ್ತಿಲ್ಲ ಅಂದರೆ ನಾನು ಹೇಳ್ತೇನೆ, L3 ಅದು ಅಂದರೆ ಲ್ಯಾಂಗ್ವೇಜ್ 3 ಅಂತ ನಾವೇನು ಕರಿತೀವಿ, ಭಾಷೆ ಥರ್ಡ್ ಲ್ಯಾಂಗ್ವೇಜು, ಲ್ಯಾಂಗ್ವೇಜ್ 1 ಫಸ್ಟ್ ಲ್ಯಾಂಗ್ವೇಜು ಮತ್ತು ಸೆಕೆಂಡ್ ಲ್ಯಾಂಗ್ವೇಜು, ಲ್ಯಾಂಗ್ವೇಜ್ 2 ಅಂತ ಏನು ಹೇಳ್ತೀವಿ ಅದು ದ್ವಿತೀಯ ಭಾಷೆ, ಪ್ರಥಮ ಭಾಷೆ, ತೃತೀಯ ಭಾಷೆ. ಇವಕ್ಕೆ ಕೊಡುವಷ್ಟು ಪ್ರಾಧಾನ್ಯತೆಯನ್ನು ಈ ಥರ್ಡ್ ಲ್ಯಾಂಗ್ವೇಜ್ಗೆ ಕೊಡೋದಿಲ್ಲ.
ಹೌದಲ್ವಾ? ಕೊಡುವುದಿಲ್ಲ. ಹಾಗಾದರೆ ಕಲಿಕೆಗೆ ಏನಂತ ಹೆಚ್ಚು ಬೋಧನಾ ಅವಧಿಯನ್ನು ತೆಗೆದುಕೊಳ್ಳುವಂತೆ ಹೇಳಬೇಕು. ಅದಕ್ಕೆ ಏನು ಮಾಡಬೇಕು? ಥರ್ಡ್ ಲ್ಯಾಂಗ್ವೇಜಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ. ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜಿಗೆ ಕೊಟ್ಟಷ್ಟು ನಾವು ನೋಡಿ 1 to 10thವರೆಗೂ ಹಿಂದಿ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ. ಈಗ ಏನಾದರೂ ಬೈ ಚಾನ್ಸ್ ಮಹಾರಾಷ್ಟ್ರನೋ ಯಾವುದೋ ಗುಜರಾತಿಂದ ಯಾವ್ದಾರು ಫೋನ್ ಕಾಲ್ ಬಂದರೆ ಆವಾಗ ಅಯ್ಯೋ ಹಿಂದಿ ಕಲಿಬೇಕಿತ್ತಲ್ವಾ ಅನಿಸುತ್ತೆ. ಸೊ ಹಾಗಾಗಿ ಹೆಚ್ಚು ಬೋಧನಾ ಅವಧಿಗಳನ್ನು ತೆಗೆದುಕೊಳ್ಳುವಂತೆ ಹೇಳಬೇಕು. ಆಪ್ಷನ್ಸ್ ನೋಡಿ, ಆಸಕ್ತಿಯುತವಾದ ಅಭ್ಯಾಸಗಳೊಂದಿಗೆ ಪ್ರೇರೇಪಿಸಬೇಕು, ಬೇರೆ ಲ್ಯಾಂಗ್ವೇಜ್ 3 ತೆಗೆದುಕೊಳ್ಳುವಂತೆ ಹೇಳಬೇಕು, ಲ್ಯಾಂಗ್ವೇಜ್ 3 ಭಾಷೆಗೆ ತೀರಾ ಸರಳ ಪಠ್ಯವಸ್ತುವನ್ನು ಕೊಡಬೇಕು. ಖಂಡಿತ ಸರಳ ಪಠ್ಯವಸ್ತು ಕೊಡಬೇಕು ಅನ್ನೋದಲ್ಲ, ಬೇರೆ ಅದನ್ನು ತಗೋಬೇಕು ಅಂತ ಅಲ್ಲ, ಹಾಗೆ ಹೆಚ್ಚಿನ ಬೋಧನಾ ಅವಧಿಯನ್ನು ಕೊಡಬೇಕು ಅಂತನೂ ಅಲ್ಲ. ಏನು ಮಾಡಬೇಕಪ್ಪ ಅಂದರೆ ಆಸಕ್ತಿಯುತವಾದ ಅಭ್ಯಾಸಗಳೊಂದಿಗೆ ಮಕ್ಕಳನ್ನು ಪ್ರೇರೇಪಿಸಬೇಕು. ಅಯ್ಯೋ ನಿನ್ನ ಥರ್ಡ್ ಲ್ಯಾಂಗ್ವೇಜ್ ಇರ್ಬೋದು, ನಿನ್ನ ಮದರ್ ಟಂಗ್ ಬೇರೆ ಇರ್ಬೋದು, ಆದರೂ ಕೂಡ ಅದು ಇಂಪಾರ್ಟೆಂಟ್ ಇದೆ, ಅದನ್ನು ನೀನು ಕಲೀಲೇಬೇಕು ಅನ್ನುವಂಥ ಒಂದು ಅಭ್ಯಾಸಗಳನ್ನು ಮಕ್ಕಳಿಗೆ ನಾವು ಮೋಟಿವೇಶನನ್ನು ಕೊಡಬೇಕಾಗತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. Go to the next one. ಮುಂದಿನ ಪ್ರಶ್ನೆ ಈ ಥರ ಇದೆ. ವಿದ್ಯಾರ್ಥಿಗಳಿಗೆ ಅವರ ಓದುವಿಕೆಯಲ್ಲಿ ಅವರಿಗೆ ಗೊತ್ತಿಲ್ಲದ ಪದಗಳು ಬಂದಾಗ ಆ ಸಂದರ್ಭವನ್ನು ನಿರ್ವಹಿಸಲು ಈ ಬಗೆಯ ವಿಧಾನವನ್ನು ಹೇಳಿಕೊಡಬೇಕು. ಸೊ ಗೊತ್ತಿಲ್ಲದೆ ಇರುವಂಥ ಪದ ಬಂದಾಗ ಹೇಗೆ ಏನು ಮಾಡಿಕೊಡ್ಬೇಕು? ನಿಘಂಟೊಂದನ್ನು ಬಳಸಿ ತಕ್ಷಣವೇ ಅರ್ಥವನ್ನು ತಿಳಿಸುವುದು, ಒಂದು ಡಿಕ್ಷನರಿ ಇಟ್ಕೊಂಡ್ಬಿಡೋದು, ಪಟ್ ಅಂತ ಅದಕ್ಕೆ ಉತ್ತರವನ್ನು ಹುಡುಕೋದು. ಬೋಧಕರೊಡನೆ ಅಥವಾ ನೆರೆಯವರನ್ನು ಕೇಳಬೇಕು. ಆ ಪಠ್ಯದಲ್ಲಿ ದೊರಕುವಂಥ ಸಂದರ್ಭದಿಂದ ಸಾಧ್ಯವಾದಷ್ಟು ಆ ಪದದ ಅರ್ಥವನ್ನು ಸರಿಯಾಗಿ ಊಹಿಸುವ ವಿಧಾನವನ್ನು ಹೇಳಿಕೊಡುವುದು, ಸರಳ ಪಠ್ಯಗಳನ್ನು ಕೊಡುವುದು ಅಂತ ಇದೆ. ಸೊ ಏನು ಮಾಡಬೇಕು ಗೊತ್ತಿಲ್ಲದೆ ಇರೋ ಪದ ಬಂದಾಗ? ಎಸ್, ನೀವು ಗೆಸ್ ಮಾಡಿದ್ದೀರಾ, ಹಾಗಾಗಿ ನಾನು ಇದಕ್ಕೆ ಹೆಚ್ಚಿಗೆ ಟೈಮ್ ತಗೊಳ್ಳಲ್ಲ. ಸರಿಯಾದ ಉತ್ತರ ಆಪ್ಷನ್ 3. ಅಂದರೆ ಆ ಪದ ಬಂದಿರುವಂಥ ಸಂದರ್ಭವನ್ನು ಬಳಸಿ ನಾವು ಉತ್ತರವನ್ನು ತಗೋಬೇಕಾಗತ್ತೆ. ಸಾಧ್ಯವಾದಷ್ಟು ಸರಿಯಾಗಿ ಊಹಿಸುವ ವಿಧಾನವನ್ನು ಹೇಳ್ಕೊಡ್ಬೇಕು. ನಾವು ಫಸ್ಟ್ ಟೈಮ್ ಹೇಳ್ಕೊಡ್ಬೇಕು, ನೆಕ್ಸ್ಟ್ ಅವರು ಸೆಲ್ಫ್ ಲರ್ನಿಂಗ್ ಮಾಡಲಿಕ್ಕೆ. ಕೇವಲ ಚಿತ್ರನ ಮಾಡಿಕೊಟ್ರೆ ಸಾಲದು, ಚಿತ್ರವನ್ನು ಹೇಗೆ ಮಾಡಬೇಕು, ಹೇಗೆ ತಿನ್ನಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ರೆ ಮುಂದೆ ಅವನೇ ಮಾಡಿಕೊಂಡು ತಿಂತಾನೆ. ಅದೇ ನಾವು ಶಿಕ್ಷಕರಾಗಿ ಅವ್ರಿಗೆ ಅದಕ್ಕೆ ಹೇಳ್ತಾರೆ, ಟೀಚರು ಏನು ಮಾಡಬೇಕು, ಮಾರ್ಗದರ್ಶಕನಾಗಿರಬೇಕು, ಹೌದಲ್ವಾ? ಆ ರೀತಿ ಅವರಿಗೆ ನಾವು ಅದನ್ನು ತಿಳಿಸ್ಕೊಟ್ರೆ ವಿಧಾನವನ್ನು ಕಲಿಸ್ಕೊಡ್ಬೇಕು, ರೈಟ್? ಮುಂದಿನ ಪ್ರಶ್ನೆ, ಯಾವುದು ವಿದ್ಯಾರ್ಥಿಗಳ ಹೆಚ್ಚಿನ ಓದು ಗ್ರಹಿಕೆಯನ್ನು ಸೂಚಿಸುತ್ತದೆ? ಇವುಗಳಲ್ಲಿ ಯಾವುದು ಹೆಚ್ಚಿನ ಓದು ಗ್ರಹಿಕೆಯನ್ನು ಸೂಚಿಸುತ್ತದೆ ಅಂತ. ಮುಖ್ಯ ಅಂಶಗಳನ್ನು ಬರೆಯುವುದು, ಪಠ್ಯವೊಂದರ ಮುಖ್ಯ ಪದಗಳನ್ನು ಬಳಸುವುದು, ಪಠ್ಯದೊಳಗಿನ ಅರ್ಥ ಸ್ವರೂಪವನ್ನು ಗುರುತಿಸುವುದು. ಕೇವಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾಡೋದು, ಅದರಲ್ಲಿರುವಂಥ ಪದಗಳನ್ನು ಬರೆಯೋದು, ಈಗೆಲ್ಲ ಹಂಗೆ ಆಗ್ಬಿಟ್ಟಿದೆ. ಕೆಲವರು ನಾನು ನೋಡ್ತಾ ಇರ್ತೀನಲ್ಲ, ಅವರು ಇಂಪಾರ್ಟೆಂಟ್ ಬರೀ ಕಠಿಣ ಪದಗಳನ್ನು ಬರ್ಕೊಂಬರ್ರಿ, ಮುಖ್ಯ ಅಂಶಗಳನ್ನು ಬರೀರಿ, ಈ ರೀತಿ ಹೇಳ್ತಾ ಇರ್ತಾರೆ. ಸೊ ಅದು ಸರಿನಾ ಅಂತಕ್ಕಂಥದ್ದು ಸರಿ, ಆದರೂ ಕೂಡ ಅದಕ್ಕೆ ಹೆಚ್ಚಿನ ಒಂದು ಗ್ರಹಿಕೆಯನ್ನು ಕೊಡಲಿಕ್ಕೆ ಆಗಲ್ಲ. ಅದರ್ ದ್ಯಾನ್ that ಮತ್ತೆ ಏನಿರ್ಬೋದು? ಮುಂದಿನ ಆಯ್ಕೆಗಳನ್ನು ನೋಡಿ, ನೀವು ಗೆಸ್ ಮಾಡಿದ್ದೀರಿ ಅಂತ ಭಾವಿಸ್ತೀನಿ.
ಮುಂದಿನ ಆಯ್ಕೆ, ವಿದ್ಯಾರ್ಥಿ ತನ್ನ ಸ್ವಂತ ಪದಗಳನ್ನು ಮತ್ತು ಪಠ್ಯದಲ್ಲಿ ಬಳಕೆಯಾದ ಕೆಲ ಪದಗಳನ್ನು ಬಳಸಿ ಬರೆಯುವುದು. ಸೊ ಇದು ಆಯ್ಕೆ 2. ಮೂರನೇದು, ವಿದ್ಯಾರ್ಥಿ ತನ್ನ ಸ್ವಂತ ಪದಗಳನ್ನು ಬಳಸಿ ಪಠ್ಯದಿಂದ ಕೆಲ ಅಪೂರ್ಣ ವಾಕ್ಯಗಳನ್ನು ಬಳಸಿಬಿಟ್ಟು ಅರ್ಥವನ್ನು ಬರಿಬೇಕು. ಇನ್ನು ಆಯ್ಕೆ 4, ವಿದ್ಯಾರ್ಥಿಯು ಸ್ವಂತ ಪದಗಳನ್ನು ಬಳಸಿ ಸ್ವತಃ ಪೂರ್ಣ ವಾಕ್ಯಗಳನ್ನು ಬಳಸಿ ಪಠ್ಯದ ವಿವಿಧ ಅರ್ಥ ಸಾಧ್ಯತೆಗಳನ್ನು ಅರಿತು ಬರೆಯುವುದು ಅಂತಕ್ಕಂಥದ್ದು. ಸೊ ಇಲ್ಲಿ ಎಲ್ಲವೂ ಉತ್ತರ ಸರಿ ಅಂತ ನಿಮಗೆ ಅನಿಸುತ್ತೆ, ಆದರೆ ಬೆಸ್ಟ್ ಆನ್ಸರ್ ಯಾವುದು ಅಂತ ನಾವು ನೋಡೋದಾದರೆ ಆಪ್ಷನ್ 4. ಅಂದರೆ ನೀವು ನೋಡ್ತಾ ಇದ್ದೀರಿ ಏನಪ್ಪ ಅಂದರೆ ವಿದ್ಯಾರ್ಥಿ ಏನು ಮಾಡಬೇಕು, ಸ್ವಂತ ಪದಗಳನ್ನು ಬಳಸಿ ಅವನೇನು ಮಾಡಬೇಕಾಗತ್ತೆ ಅಲ್ಲಿ ಪೂರ್ಣ ವಾಕ್ಯಗಳನ್ನು ಬಳಸಿ, ಅಂದರೆ ಪದಗಳಷ್ಟೇ ಅಲ್ಲ ವಾಕ್ಯಗಳನ್ನು ಬಳಸಿ ಪಠ್ಯದ ಅರ್ಥ ಸಾಧ್ಯತೆಗಳನ್ನು ಅರಿತು ಬರಿಬೇಕು ಅವನು. ಆ ಪಠ್ಯಕ್ಕೆ ಏನು ಅರ್ಥ ಬರುತ್ತೆ, ಆ ಪದಕ್ಕೆ ಏನು ಅರ್ಥ ಬರುತ್ತೆ. ಈಗ ಸಂಭ್ರಮ ಅಂತ ಒಂದು ವರ್ಡ್ ಇದೆ, ಅವನು ಅದಕ್ಕೆ ಸ್ವಂತ ವಾಕ್ಯವನ್ನು ಬರಿಬೇಕು. ಅದಕ್ಕೆ ನೋಡಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಹೇಳಿ ನಿಮಗೆ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಅದು ಮಗುವಿನಲ್ಲಿ ಏನನ್ನ ನಾವು ಗಮನಿಸ್ತೀವಿ ಅಂದರೆ ಓದು ಮತ್ತು ಗ್ರಹಿಕೆಯನ್ನು ಅವನು ಅದನ್ನ ಅರ್ಥ ಮಾಡ್ಕೊಂಡಿದ್ದಾನೆ ಅನ್ನೋದನ್ನು ಸೂಚಿಸುತ್ತದೆ. ಸೊ ಹಾಗಾಗಿ ಆಯ್ಕೆ 4 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ. ಸೊ ಪ್ರಶ್ನೆ ಈ ಥರ ಇದೆ, ಯಾವುದೇ ಒಂದು ಬರಹದ ಮೌಲ್ಯಮಾಪನ ಮಾಡುವಾಗ ಗಮನಿಸಬೇಕಾದ ಮೂಲ ಅಂಶ. ನಾವು ಒಂದು ಮೌಲ್ಯಮಾಪನ ಮಾಡ್ತಾ ಇದ್ದೀವಿ ಅಂದಾಗ ಬರವಣಿಗೆಯನ್ನು ಏನನ್ನ ಗಮನಿಸಬೇಕು? ಸೊ ಆಯ್ಕೆಗಳು ಈ ರೀತಿ ಇದ್ದಾವೆ. ನೇರವಾಗಿ ಉತ್ತರವನ್ನು ಹೇಳ್ತೇನೆ. ಅದಕ್ಕೆ ಬರವಣಿಗೆಯನ್ನು ಗಮನಿಸಬೇಕಾದ್ರೆ ಬರಹದ ವಸ್ತು ಯಾವ ರೀತಿ ಇದೆ, ವಿಷಯ ಯಾವ ಥರ ಇದೆ, ತಾತ್ಪರ್ಯ ಏನು, ಅದು ಹೇಳುವಂಥ ವಿಚಾರಗಳು ಏನು ಅನ್ನೋದನ್ನು ನಾವು ಬಹಳ ಮುಖ್ಯವಾಗಿ ಮೌಲ್ಯಮಾಪನ ಮಾಡಬೇಕಾದ್ರೆ ಗಮನಿಸಬೇಕು. ಬರೀ ವ್ಯಾಕರಣ, ಪದ ಸಂಪತ್ತು, ಪದಕೋಶದ ಇತಿಮಿತಿಗಳು ಅಲ್ಲ, ಇವೆಲ್ಲವನ್ನೂ ಕೂಡ ಗಮನಿಸಬೇಕು. ಆಯ್ಕೆ 2 ಸರಿಯಾದ ನೇರವಾದ ಉತ್ತರ. ಮುಂದಿನ ಪ್ರಶ್ನೆ, ಭಾಷಾ ಕಲಿಕೆಯಲ್ಲಿ ಡ್ಯಾಶ್ ಬೋಧನಾ ಕ್ರಮ ಹೆಚ್ಚಿನ ಸ್ವತಂತ್ರ ಓದು, ಬಹುಮುಖಿ ಪಠ್ಯಗಳು ಮತ್ತು ತಕ್ಷಣದ ಮೌಲ್ಯಮಾಪನಗಳನ್ನು ನೀಡುತ್ತದೆ. ಯಾವ ಒಂದು ಬೋಧನಾ ಕ್ರಮ ಆ ರೀತಿ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಆನ್ಸರ್ಸನ್ನು ಬರುತ್ತೆ. ನಿಮಗೆ ಕನ್ನಡ ವರ್ಡ್ ಅರ್ಥ ಆಗಿಲ್ಲ ಅಂದರೆ ಈ ಒಂದು ವ್ಯಾಲ್ಯೂಯೇಷನ್ ತಕ್ಷಣ ರಿಸಲ್ಟ್ ಬರುವಂಥದ್ದು. ಯಾವಾಗ ಹೇಳಿ ನೋಡೋಣ, ಈ ಎಲೆಕ್ಷನಲ್ಲಿ ನಾವು ಮಿಷಿನನ್ನು ಹಾಕಿ ವೋಟ್ ಹಾಕ್ತೀವಲ್ಲ, ಆವಾಗ ಬೇಗ ರಿಸಲ್ಟ್ ಬರುತ್ತೆ. ನಾವೇನಾರ ಬ್ಯಾಲೆಟ್ ಪೇಪರ್ ಹಾಕ್ತಾ ಹೋದರೆ ಎಷ್ಟಾಗುತ್ತೆ, it takes lot of time ಅಲ್ವಾ? ಸೊ ಹಾಗಾಗಿ ಅರ್ಥ ಆಗಿದೆ ನಿಮಗೆ, ಇದು ಪರೋಕ್ಷ ಅಲ್ಲ, ನೇರನೂ ಅಲ್ಲ, ದೂರನೂ ಅಲ್ಲ, ಬದಲಾಗಿ ಕಂಪ್ಯೂಟರ್ ಸಹಾಯಿತ ಒಂದು ಕಲಿಕೆ ಮೌಲ್ಯಮಾಪನ. ನಾವು ಕೂಡ ಒಂದು ಟೆಕ್ಸ್ಟ್ ಒಂದು ಲಿಂಕನ್ನು ಕೊಡ್ತಾ ಇದ್ವಿ, ಗೂಗಲ್ ಫಾರ್ಮ್ಸನ್ನು ಕೊಡ್ತಾ ಇದ್ವಿ ಮಕ್ಕಳಿಗೆ, ಮನೇಲಿದ್ದಾಗ ಫಿಲ್ ಮಾಡಿರಿ ಅಂತ. ಒಂದೊಂದು ಪಾಠಕ್ಕೆ ಒಂದೊಂದು 10-10 ಕ್ವಶನ್ಸ್ ಪ್ರಿಪೇರ್ ಮಾಡಿ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಆ ಹುಡುಗರಿಗೆ ಸರಿ ತಪ್ಪು ಅಂತ ಗೊತ್ತಾಗ್ಬಿಡ್ತಿತ್ತು. ಕೊನೆಗೆ ಆ ವಿದ್ಯಾರ್ಥಿ ಹೆಸರು, ಅಂಕಗಳು, ಎಷ್ಟು ತಪ್ಪು ಎಷ್ಟು ಸರಿ ಅಂತ ಬಂದ್ಬಿಡ್ತಾ ಇತ್ತು. So that is what instant valuation ಅಂತೀವಿ. ಅಂದರೆ ತಕ್ಷಣಕ್ಕೆ ಮೌಲ್ಯಮಾಪನ ಏನು ಬರ್ತದೆ ಅದು ಕೊಡುವಂಥದ್ದು ಕಂಪ್ಯೂಟರ್ ಸಹಾಯಿತ ಅಂತ ಹೇಳ್ಬೋದು. ಎಲ್ಲ ಸಬ್ಜೆಕ್ಟ್ಗೂ ಕೂಡ ಬರುತ್ತೆ ಅದು, ಕೇವಲ ಭಾಷಾ ಸಾಮರ್ಥ್ಯ ಅಂತ ಅಲ್ಲ, ಕನ್ನಡಕ್ಕೆ ಅಂತಲ್ಲ. ಮುಂದಿನ ಪ್ರಶ್ನೆ, ಭಾಷಾ ಕಲಿಕಾ ತರಗತಿಯಲ್ಲಿ ಕಲಿಯಬೇಕಾದ ಭಾಷೆಯ ಮಾತೃಭಾಷಿಕರು ಮತ್ತು ಅನ್ಯ ಭಾಷಿಕರು ಎರಡೂ ವರ್ಗಗಳು ಒಂದೇ ಭಾಷೆಯನ್ನು ಕಲಿಯುತ್ತಿದ್ದಾರೆ. ಅಂದರೆ ಈಗ ಮದರ್ ಟಂಗ್ ಇರೋನು ಮತ್ತು ಇನ್ನು ಬೇರೆ ಭಾಷೆಯನ್ನು ಮನೆಯಲ್ಲಿ ಮಾತನಾಡುವಂಥವನು ಕಲಿತಾ ಇದ್ದಾರೆ. ಇದು ಕಲಿಯಬೇಕಾದ ಭಾಷೆಯ ಮಾತೃಭಾಷಿಕರಿಗೆ ಏನಾಗತ್ತೆ ಅಂತ. ಸೊ ಇದೇನಾಗುತ್ತಪ್ಪ ಅಂತಂದರೆ, ಇಬ್ಬರು ಒಂದೇ ಸರಿ ಕಲಿತಾಗ ಒಂದೊಂದೊಂದು ತೊಂದರೆ ಮಾಡಿಕೊಡುತ್ತೆ, ಕಲಿಕೆಯನ್ನು ಅಡ್ಡಿ ಮಾಡುತ್ತೆ ಅಥವಾ ಕಲಿಬಾರ್ದು ಅಂತಲ್ಲ. ಇದು ಇನ್ನೊಂದು ಭಾಷೆಯನ್ನು ತಮಗೆ ತಾವೇ ಅರಿಯುವಂಥ ಅವಕಾಶವನ್ನು ತಂದುಕೊಡುತ್ತೆ, ಚೆನ್ನಾಗಿರುತ್ತೆ ಇದು. ಸೊ ನಾವು ಅದು ಒಂದ್ಸರಿ ಸ್ಪೋಕನ್ ಕ್ಲಾಸಿಗೆ ಹೋದಾಗ, when I completed B.Ed complete ಆಗಿ ಇನ್ನು ಮನೇಲಿದ್ದಾಗ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಅವರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಹೇಳ್ಕೊಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಏನಂತ, ನಿಮ್ಮ ಮದರ್ ಟಂಗ್ ಯಾವುದು ಅಂತ. ಅವರು ತಮಿಳು ಅಂತ ಹೇಳಿದ್ರು ಕೆಲವರು ನಿಮ್ಮ ಮದರ್ ಟಂಗ್ ಯಾವುದು ಅಂತ ಕನ್ನಡ ಅಂತ ಹೇಳಿದ್ರು. ಇನ್ನು ಕೆಲವರು ಉರ್ದು ಅಂತ ಹೇಳಿದರು. ಸೊ ನೋಡಿ ಎಷ್ಟು ಲ್ಯಾಂಗ್ವೇಜ್ ಇದೆ ಅಂತ ಹೇಳಿಬಿಟ್ಟು, ಆ ಬಾಲ್ ಹಿಡ್ಕೋ, ಇದನ್ನು ಕನ್ನಡದಲ್ಲಿ ಏನಂತಾರೆ, ಇಂಗ್ಲೀಷ್ನಲ್ಲಿ ಏನಂತಾರೆ, ಉರ್ದು ಅಲ್ಲಿ ಏನಂತಾರೆ, ಹಾಗೆಯೇ ತಮಿಳಲ್ಲಿ ಏನಂತಾರೆ, ಇದೆಲ್ಲ ಕೇಳ್ತಾ ಇದ್ರು. ನೋಡಿ ಅವಾಗ ಭಾಷೆ ಎಷ್ಟು ಚಂದ ಇರುತ್ತೆ ಅಂತ ನಮಗೆ ಹೇಳ್ತಾ ಇದ್ರು. ಸೊ ಹಾಗೆಯೇ ಇನ್ನೊಂದು ಭಾಷೆಯನ್ನು ತಮಗೆ ತಾವೇ ಅರಿಯುವಂಥ ಅವಕಾಶವನ್ನು ಕೊಡುತ್ತೆ. ಅದನ್ನು ನಾವು ನೆನ್ಪಿಟ್ಕೋಬೇಕು. ಯಾವುದು ಕೂಡ ಕಲಿಕೆಗೆ ತೊಂದರೆ ಅಂತ ನಾವು ಭಾವಿಸಬಾರ್ದು. ಈ ತರಗತಿಯ ಕೊನೆಯ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ತಾನು ಕಲಿತದ್ದನ್ನು ಅನ್ವಯಿಸುವುದರಲ್ಲಿ ಸಮರ್ಥನಿಲ್ಲ. ಉದಾಹರಣೆಗೆ ವಾಕ್ಯವೊಂದನ್ನು ಸಮೀಕರಣಕ್ಕೆ ಬದಲಾಯಿಸುವುದು ಇತ್ಯಾದಿ, ಅದನ್ನು ಮಾಡಲಿಕ್ಕೆ ಆಗಲ್ಲ. ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಆ ಕೆಲಸವನ್ನು ಚುರುಕಿನವರನೊಂದಿಗೆ ಜೊತೆಗೆ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ಇರ್ತಾನಲ್ಲ ಜಾಣ ಅಂಥವನಿಗೆ ಬಿಡಬೇಕು? ಖಂಡಿತ ಅಲ್ಲ. ಆ ವಿದ್ಯಾರ್ಥಿಗೆ ಸರಳ ಸಂಕೀರ್ಣ ಚಟುವಟಿಕೆಗಳನ್ನು ಜಾಗರೂಕತೆಯಿಂದ ಹಂತ ಹಂತವಾಗಿ ಕೊಡಬೇಕು. ಅವರಿಗೆ ಕೊಟ್ಟ ಅದೇ ಚಟುವಟಿಕೆಯನ್ನು ಮುಗಿಸಲು ಹೆಚ್ಚು ಸಮಯ ಕೊಡಬೇಕು? ಇಲ್ಲ. ಸರಳ ಚಟುವಟಿಕೆಗಳನ್ನು ಅವನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕೊಡಬೇಕು? ಅಲ್ಲ. ಬದಲಾಗಿ ಆ ವಿದ್ಯಾರ್ಥಿಗೆ ಸರಳ ಸಂಕೀರ್ಣ ಚಟುವಟಿಕೆಗಳನ್ನು ಜಾಗರೂಕತೆಯಿಂದ ಹಂತ ಹಂತವಾಗಿ ಕೊಟ್ಟು ಆ ಸಾಮರ್ಥ್ಯವನ್ನು ಅವನಲ್ಲಿ ಬೆಳೆಸಬೇಕಾಗತ್ತೆ. ಸೊ ಇದಿಷ್ಟು ಕನ್ನಡ ಭಾಷಾ ಸಾಮರ್ಥ್ಯ, ಭಾಷಾ ಬೋಧನಾ ಸಾಮರ್ಥ್ಯ ಆಗಿತ್ತು. ಕಳೆದ ವಿಡಿಯೋದಲ್ಲಿ ಸರ್ ಇವು GPSTRಗೆ ಬರೋದಿಲ್ಲ ಪ್ರಶ್ನೆಗಳು ಹಾಗೆ ಹೀಗೆ ಅಂತ. ಸೊ ನೋಡಿ, ಯಾವಾಗಲೂ ಕೂಡ ಬೌಂಡ್ರಿ ಕೊರ್ಕೊಂಡು ನಾವು ಓದಿದರೆ ನಿಮ್ಮ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನು ಕಳೆದ ಪರೀಕ್ಷೆಯಲ್ಲಿ ನೀವು ನೋಡಿದ್ರಿ. ಫಸ್ಟ್ ಟೈಮ್ GPSTR ಕಾಲಾದಾಗ ಎಷ್ಟು ಕಾನ್ಫಿಡೆನ್ಸಲ್ಲಿ ಎಕ್ಸಾಮ್ ಬರೆದಿದ್ರು 2017ದು. ನೆಕ್ಸ್ಟು 2019ರಲ್ಲಿ ಕಾಲ್ ಫಾರ್ ಆದಾಗ ಎಷ್ಟು ಜನ ಪಾಸ್ ಆದರು ನೋಡಿ. ಯಾಕೆ ಅಂದರೆ ಇದೊಂದು ಮೈಂಡ್ ಸೆಟ್, ಇದನ್ನು ಓದಿದರೆ ಮಾತ್ರ ಬರುತ್ತೆ, ಇದು ಬರೋದಿಲ್ಲ, ಈ ರೀತಿಯಾದ ದಯವಿಟ್ಟು ಅದನ್ನು ನೀವು ಬಿಡಿ. ಯಾರೇ ಆಗಿರಲಿ, ಕೆಲವರು ಕಮೆಂಟಲ್ಲಿ ಹೇಳಿದ್ರಿ ಒಪ್ಕೊಂಡೆ, ಬಟ್ ಕೆಲವರು ಹೇಳಲ್ಲ. ಆದರೂ ಕೂಡ ನೀವು ಬ್ರಾಡಾಗಿ ಥಿಂಕ್ ಮಾಡೋದನ್ನು ಕಲಿಬೇಕು. ಜೊತೆಗೆ ಒಂದಷ್ಟು ಮಾಹಿತಿಗೋಸ್ಕರ ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ಒಬ್ಬ ಶಿಕ್ಷಕನಾಗಿ ನಾನು ಇದನ್ನು ಕಲಿಬೇಕು ಅನ್ನೋ ದೃಷ್ಟಿಯಿಂದ.